SK world YouTube ಚಾನಲ್ಲಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ನನ್ನ ಚಾನಲ್ಗೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ನಿಮ್ಮೆಲ್ಲರಿಗೂ rayara anugraha ಇರಲಿ. ನನ್ನ ಚಾನಲ್ನ ಪ್ರಥಮವಾಗಿ ನೋಡುತ್ತಿದ್ದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನ ಮರಿಬೇಡಿ. ಮಂತ್ರಾಲಯ ಗ್ರಾಮ ಅಂದರೆ ಮಂಚಾಲೆ ಗ್ರಾಮವನ್ನು rayaru ಏಕೆ ಸ್ವೀಕರಿಸಿದರು, ಈ ಜಾಗವನ್ನೇ ಏಕೆ ಇಷ್ಟಪಟ್ಟರು ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಸಿದ್ದಾ ಮಸೂದ್ ಖಾನ್ ಅನ್ನೋರು ಬಗ್ಗೆ ನಿಮಗೆಲ್ಲ ಈಗ ಗೊತ್ತೇ ಇದೆ. ರಾಯರನ್ನು ಪರೀಕ್ಷೆ ಮಾಡೋದಕ್ಕೋಸ್ಕರ ಮಾಂಸ ಭಕ್ಷ್ಯಗಳನ್ನು ಇಟ್ಟು rayaru ಅದನ್ನು ಫಲಪುಷ್ಪಗಳನ್ನಾಗಿ ಪರಿವರ್ತನೆ ಮಾಡಿರುವ ಕತೆ ನಿಮಗೆಲ್ಲ ಗೊತ್ತೇ ಇದೆ. ಆ ನವಾಬನ ಆ ಥರ ಮಾಡಿದ್ರಿಂದ ನವಾಬ rayaru ಅವರನ್ನು ಮನ್ನಿಸಿದರೂ ಕೂಡ ಆ ನವಾಬನಿಗೆ ಸಮಾಧಾನ ಇರೋದಿಲ್ಲ. ಹೇಗಾದರೂ ಮಾಡಿ ರಾಯರನ್ನು ಸಂತೋಷಪಡಿಸ್ಬೇಕು, ಅವರ ಅನುಗ್ರಹನ ಗಳಿಸ್ಬೇಕು ಅಂತ ಮನದಲ್ಲೇ ನಿಶ್ಚಯ ಮಾಡಿ ತನ್ನ ರಾಜ್ಯವನ್ನೇ ಗುರುಗಳ ಪಾದದಡಿ ಇಡಲು ಮುಂದಾಗ್ತಾನೆ. ಆಗ ಶ್ರೀಗಳು ನವಾಬರಿಗೆ ಹೇಳ್ತಾರೆ, ರಾಜ್ಯ ಐಶ್ವರ್ಯಗಳನ್ನು ತೆಗೆದುಕೊಂಡು ನಾನೇನು ಮಾಡಲಿ, ಸನ್ಯಾಸಿಗಳಾದ ನಾವೇನು ಮಾಡಬಲ್ಲೆವು ಎಂದು ನಿರಾಕರಿಸ್ತಾರೆ. ಹೇಗಾದರೂ ಮಾಡಿ ಒಂದು ಗ್ರಾಮವನ್ನಾದರೂ ಕೊಟ್ಟು ಕೃತಜ್ಞತೆಯನ್ನು ತೋರಿಸ್ಬೇಕಂತ ಹೇಳಿ ನವಾಬರು ಕಾತುರರಾಗಿ ವೆಂಕಣ್ಣನ ಸಲಹೆ ಕೇಳ್ತಾರೆ. ವೆಂಕಣ್ಣನು ರಾಯರ ಬಳಿ ಬಂದು ನವಾಬನ ಆಶಯವನ್ನು ತಿಳಿಸ್ತಾರೆ. ಬಹುವಿಧವಾಗಿ ಪ್ರಾರ್ಥಿಸಿದಾಗ ಅದಾವಾನಿಯ ಹತ್ತಿರ ಇರುವ ತುಂಗಾಭದ್ರಾ ನದಿಯ ತೀರದಲ್ಲಿರುವ ಮಂಚಾಲೆ ಗ್ರಾಮವನ್ನು ಕಾಣಿಕೆಯಾಗಿ ಕೊಡಬೇಕು ಎಂದು rayaru ಕೇಳುತ್ತಾರೆ. ಆಗಲೇ ಮುಸ್ಲ್ಮಾನ್ ಕಾಜಿ ಒಬ್ಬರಿಗೆ ಆ ಕುಗ್ರಾಮವನ್ನು ಕೊಟ್ಟಿದ್ದಿರುತ್ತೆ. ಹಾಗಾಗಿ ಬೇರೆ ಯಾವುದಾದ್ರೂ ಸಮೃದ್ಧ ಪ್ರದೇಶವನ್ನು ತೆಗೆದುಕೊಳ್ಳ್ರಿ ಅಂತ ವೆಂಕಣ್ಣ ರಾಯರಿಗೆ ಮನವಿ ಮಾಡ್ತಾರೆ. ಆಗ rayaru ಹೇಳ್ತಾರೆ, ಆ ಗ್ರಾಮವೇ ನನಗೆ ಬೇಕು, ಅದರ ಮಹತ್ವವನ್ನು ನಾನು ಸಂದರ್ಭ ಬಂದಾಗ ನಿಮಗೆಲ್ಲರಿಗೂ ತಿಳಿಸುತ್ತೇನೆ. ಆಗ ನವಾಬರು ಕಾಜಿಗೆ ಬೇರೆ ಎರಡು ಗ್ರಾಮಗಳನ್ನು ಕೊಟ್ಟು ಮಂಚಾಲೆಯನ್ನು ಬಿಟ್ಟುಕೊಡು ಅಂತ ಕೇಳ್ಕೊಳ್ತಾರೆ. ಕಾಜಿಯು ಎರಡು ಊರು ಸಿಗೋವಾಗ ನಾನು ಈ ಒಂದು ಊರನ್ನು ತಗೊಂಡು ಏನು ಮಾಡಲಿ ಅಂತ ಹೇಳಿಬಿಟ್ಟು ಅದನ್ನು ನವಾಬರಿಗೆ ಹಿಂತಿರುಗಿಸಿ ತನಗೆ ಕೊಟ್ಟಂಥ ಊರಿಗೆ ಹೋಗ್ತಾರೆ. ಆವಾಗ ಮರುದಿನ ಬಂದು ರಾಯರ ಬಳಿ ಬಂದು ಅರಮನೆಯಲ್ಲಿ ವಿಜೃಂಭಣೆಯಿಂದ ಸತ್ಕಾರ ಮಾಡ್ತಾನೆ. ವೆಂಕಣ್ಣನಿಂದ ಪಾದಪೂಜೆಗಳನ್ನು ಮಾಡಿಸ್ತಾರೆ. ಮಂಚಾಲೆ ಗ್ರಾಮವನ್ನು ಧನ ಕನಕ ವಸ್ತ್ರಾಭರಣಗಳನ್ನು ಅರ್ಪಿಸಿ ನಮಸ್ಕಾರ ಮಾಡಿ ಧನ್ಯವಾದಗಳನ್ನು ಹೇಳಿ ಗುರುಗಳ ಹೆಸರಿಗೆ ಮಂಚಾಲೆ ಗ್ರಾಮವು ಶಾಶ್ವತವಾಗಿ ನಡೆದು ಬರುವಂತೆ ತಾಮ್ರ ಶಾಸನವನ್ನು ಬರೆಸಿ ರಾಜಮುದ್ರಿಕೆ ಹಾಕಿ ರಾಯರಿಗೆ ವೆಂಕಣ್ಣನೇ ಖುದ್ದಾಗಿ ಕೊಟ್ಟು ಸ್ವಾಧೀನಪಡಿಸಿ ಬರಲು ಹುಕುಂ ಮಾಡ್ತಾರೆ. ರಾಯರ ಕರುಣಾ ಕಟಾಕ್ಷದಿಂದ ಉದ್ಧಾರ ಹೊಂದಿದ ಆ ಸಿದ್ದಿ ಮಸೂದ್ ಖಾನನನ್ನು ನಿಜವಾಗಿಯೂ ಪೂರ್ವಜನ್ಮದಲ್ಲಿ ಬಹು ಪುಣ್ಯ ಮಾಡಿದ್ರು ಅಂತಾನೆ ಹೇಳಬಹುದು. ಇಲ್ಲದೆ ಹೋದರೆ ಈ ರಾಯರ ಸೇವಾಭಾಗ್ಯ ಸಾಮಾನ್ಯರಿಗೆ ದೊರೆಯಲು ಸಾಧ್ಯವಿಲ್ಲ. ನವಾಬನಿಗೆ ಅವರ ಪರಿವಾರಕ್ಕೂ ಫಲಮಂತ್ರಾಕ್ಷತೆಯನ್ನು ಕರುಣಿಸಿ, ನವಾಬರೇ, ನಿಮ್ಮ ಸೇವೆಯಿಂದ ನಮ್ಮ ಶ್ರೀ ಮೂಲರಾಮದೇವರು ಆನಂದ ಹೊಂದಿದ್ದಾರೆ ಅಂತ ಹೇಳ್ತಾರೆ. ಆವಾಗ ನವಾಬರು ತುಂಬ ಸಂತೋಷ ಪಡ್ತಾರೆ. ನಿಮಗೆ ಉತ್ತರೋತ್ತರ ಶ್ರೇಯಸ್ಸು ಉಂಟಾಗುವುದು, ಸದಾ ಸಮಸ್ತ ಸನ್ಮಂಗಳಗಳು ಉಂಟಾಗಲಿ ಅಂತ ರಾಯರು ನವಾಬನಿಗೆ ಹರಸ್ತಾರೆ. ಹರಸಿ ರಾಯರು ಮಠಕ್ಕೆ ಬಂದು ಶ್ರೀಹರಿಯ ಧ್ಯಾನಾಸಕ್ತರಾಗ್ತಾರೆ. ಆವಾಗ ಮಂತ್ರಾಲಯವನ್ನು ಗುರುಗಳು ಏಕೆ ಮಂಚಾಲೆ ಗ್ರಾಮವನ್ನು ಯಾಕೆ ಆರಿಸ್ಕೊಂಡ್ರು ರಾಯರು ಅಂತ ವೆಂಕಣ್ಣನವರಿಗೆ ಒಂದು ಪ್ರಶ್ನೆ ಬರುತ್ತೆ. ಆವಾಗ ಶ್ರೀಗಳು ವೆಂಕಣ್ಣನೊಂದಿಗೆ ತುಂಗಾಭದ್ರಾ ತೀರದ ಒಂದು ವಿಶಾಲ ಜಾಗವನ್ನು ತೋರಿಸ್ತಾರೆ. ಅಲ್ಲಿ ಹೋಮ ಮಾಡಿದ ಕುರುಹುಗಳನ್ನು ತೋರಿಸ್ತಾರೆ. ವೆಂಕಣ್ಣನವರೇ, ಇದು ಕೇವಲ ಕುಗ್ರಾಮವೆಂದು ನೀವು ಭಾವಿಸದಿರಿ. ಇಲ್ಲಿ ಪೂರ್ವದಲ್ಲಿ ಪ್ರಹ್ಲಾದ ರಾಜರ ಯಜ್ಞ ಮಾಡಿದ ಸ್ಥಳವಿದು. ಹಾಗೂ ಶ್ರೀರಾಮನು ವನವಾಸದಲ್ಲಿ ಲಕ್ಷ್ಮಣ ಸಹಿತನಾಗಿ ಸೀತೆಯನ್ನು ಹುಡುಕುತ್ತಾ ಈ ಸ್ಥಳದಲ್ಲಿ ಸಂಚಾರ ಮಾಡಿ ಹೋಗಿರುವನು. ಮತ್ತು ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನೊಂದಿಗೆ ಅರ್ಜುನನನ್ನು ಅನುಸ್ವಾಲನೊಂದಿಗೆ ಯುದ್ಧ ಮಾಡುವ ಪ್ರಸಂಗ ಬಂದಾಗ ಎಷ್ಟೇ ಸಮಯವಾದರೂ ಅನುಸ್ವಾಲನು ಸೋಲಲಿಲ್ಲ. ಆಗ ಅರ್ಜುನ ಅಚ್ಚರಿಪಟ್ಟು ಶ್ರೀಕೃಷ್ಣನನ್ನು ಕೇಳಲು ಆತನ ರಥದ ಜಾಡವನ್ನು ಸ್ವಲ್ಪ ಬದಲಿಸಿ ಸ್ವಲ್ಪ ದೂರ ದೂರ ಕರೆದೊಯ್ಯಲು ಕ್ಷಣದಲ್ಲಿ ಅನುಸ್ವಾಲನು ಸೋತು ಶರಣಾಗ್ತಾನೆ. ಕಾರಣ ಕೇಳಿದಾಗ ಆ ಸ್ಥಳದ ಮಹಿಮೆಯನ್ನು ಶ್ರೀಕೃಷ್ಣನು ಹೀಗೆ ತಿಳಿಸಿದನು. ಕೃತಯುಗದಲ್ಲಿ ಪ್ರಹ್ಲಾದರಾಜರು ಯಜ್ಞ ಮಾಡಿದ ಹೋಮಕುಂಡವಿರುವ ಸ್ಥಳವಿದು. ಈ ಪುಣ್ಯಸ್ಥಳದಲ್ಲಿ ಅನುಸ್ವಾಲನು ನಿಂತಿದ್ದರಿಂದ ಅವನಿಗೆ ಸೋಲಾಗಲಿಲ್ಲ ಎಂದು ಹೇಳ್ತಾರೆ. ಪ್ರಹ್ಲಾದರಾಜರು ಯಜ್ಞ ಮಾಡಿದ್ದರಿಂದಲೂ ಶ್ರೀರಾಮಕೃಷ್ಣರು ಹಾಗೂ ಶ್ರೀಕೃಷ್ಣಾರ್ಜುನರು ಪಾದಸ್ಪರ್ಶದಿಂದಲೂ ಪರಮ ಪಾವನವಾದ ವರಹಾದೇವರ ಬಾಯಿಂದ ಹೊರಬಂದ ಪವಿತ್ರ ತುಂಗಾಭದ್ರ ತರಂಗಗಳಿಂದ ಪರಮ ಪಾವನ ಭೂಮಿಯಾದ ಈ ಗ್ರಾಮವನ್ನು ತಾವು ಇಷ್ಟಪಟ್ಟಿದ್ದೆಂದು ವೆಂಕಣ್ಣನವರಿಗೆ ತಿಳಿಸ್ತಾರೆ. ರಾಯರು ತಾವು ಪೂರ್ವಜನ್ಮದಲ್ಲಿ ಅನುಷ್ಠಾನ ಮಾಡಿದ ಯಜ್ಞವನ್ನು ಸ್ಮರಿಸಿಕೊಳ್ಳುತ್ತಾ ದ್ವಾಪರ ಯುಗದಲ್ಲಿ ನಡೆದ ಘಟನೆಗಳನ್ನು ಕೂಡ ಅಲ್ಲಿ ವೆಂಕಣ್ಣನವರಿಗೆ ತಿಳಿಸ್ತಾರೆ.
ಆದ್ದರಿಂದ ಈ ತುಂಗಾಭದ್ರ ತೀರದಲ್ಲಿ ಜಪತಪಗಳು ಆಗಿರುವುದರಿಂದ ಇಲ್ಲಿ ಒಂದು ಜಪಕ್ಕೆ ಕೋಟಿ ಜಪ ಫಲ ದೊರೆಯುತ್ತದೆ. ಮಂತ್ರಸಿದ್ಧಿಯಾಗುವ ಮಹಾ ಮಂತ್ರ ಸಿದ್ಧಿ ಕ್ಷೇತ್ರವಿದು ಅಂತ ವೆಂಕಣ್ಣನವರಿಗೆ ರಾಯರು ಹೇಳ್ತಾರೆ. ಅಂತೆಯೇ ಹೋಮಕುಂಡದ ಈ ಸ್ಥಳದಲ್ಲಿಯೇ ಸಜೀವ ಬೃಂದಾವನ ಪ್ರವೇಶ ಮಾಡಿ ಬಹುಕಾಲ ಲೋಕ ಕಲ್ಯಾಣಕ್ಕಾಗಿ ತಪೋನಿರತರಾಗಲು ನಿಶ್ಚಯಿಸಿದ್ದೇವೆ. ಇದು ಶ್ರೀಹರಿಯ ಸಂಕಲ್ಪ. ಈ ವಿಚಾರವನ್ನು ನೀನು ರಹಸ್ಯವಾಗಿಡು. ಮುಂದಿನ ಕಾರ್ಯದಲ್ಲಿ ನಿನ್ನದೇ ಪ್ರಧಾನ ಪಾತ್ರ ಎಂದು ಅಪ್ಪಣೆ ಮಾಡುತ್ತಾರೆ. ಉನ್ನತ ಪದವಿ ಕೊಡಿಸಿ ಗಣ್ಯ ವ್ಯಕ್ತಿಗಳನ್ನಾಗಿ ಮಾಡಿ ತಮ್ಮ ಅಂತರಂಗದ ವಿಚಾರವನ್ನು ಕೂಡ ತಿಳಿಸಿದ ಗುರುಗಳು ಮಾತನ್ನಾಲಿಸಿದ ವೆಂಕಣ್ಣನು ರೋಮಾಂಚಿತನಾಗುತ್ತಾನೆ. ಭಕ್ತಿ ಪರಾವಶರಾಗಿ ಕಣ್ಣುಗಳಿಂದ ಅವರಿಗೆ ಹನಿ ನೀರು ಬರೇ ಶುರುವಾಗುತ್ತೆ. ಆದರೆ ಅವರು ಬೃಂದಾವನಸ್ಥರಾದರೆ ಆಗುವ ಅಗಲಿಕೆಯನ್ನು ನೆನೆಸಿ ದುಃಖಿತರಾಗುತ್ತಾರೆ. ಧನ್ಯವಾದಗಳು ಸ್ನೇಹಿತರೆ.